ಕಾಂಗ್ರೆಸ್ ಅಭ್ಯರ್ಥಿ ಫಿಕ್ಸ್ ಆಯ್ತಾ? ಮಂಡ್ಯಕ್ಕೆ ಅಚ್ಚರಿಯ ಅಭ್ಯರ್ಥಿ ಕಣಕ್ಕೆ ಇಳಿಸುತ್ತಾ ಕಾಂಗ್ರೆಸ್ ಅನ್ನುವಂತಹ ಕುತೂಹಲ. ಮಂಡ್ಯ ಅಭ್ಯರ್ಥಿಯ ಬಗ್ಗೆ ಸಚಿವ ಚಲುವರಾಯಸ್ವಾಮಿ ಅಚ್ಚರಿಯ ಹೇಳಿಕೆ ಒಂದನ್ನ ನೀಡಿದ್ದಾರೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ರೆಡಿ ಇದ್ದಾರೆ, ಹೆಸರಷ್ಟೇ ಘೋಷಣೆಯನ್ನ ಮಾಡಬೇಕು. ಮಂಡ್ಯದಲ್ಲಿ ಹೇಳಿಕೆಯನ್ನ ನೀಡಿರುವಂತದ್ದು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್. ಮಂಡ್ಯ ಲೋಕಸಭೆ ಎಲೆಕ್ಷನ್ಗೆ ನಾನು ನಿಲ್ಲೋದಿಲ್ಲ, ನನ್ನ ಫ್ಯಾಮಿಲಿಯಿಂದಲೂ ಕೂಡ ಯಾರು ಕೂಡ ನಿಲ್ಲೋದಿಲ್ಲ, ಎಲೆಕ್ಷನ್ಗೆ ನಿಲ್ಲಲು ನನಗೆ ಹೈಕಮಾಂಡ್ ಹೇಳಿನೂ ಕೂಡ ಇಲ್ಲ. ನಮ್ಮ ಕ್ಯಾಂಡಿಡೇಟ್ ಈಗಾಗಲೇ ತೀರ್ಮಾನವನ್ನ ಮಾಡಾಗಿದೆ, ಆದ್ರೆ ಘೋಷಣೆ ಒಂದು ಮಾಡ್ಬೇಕಷ್ಟೇ. ಹಾಗಿದ್ರೆ ಮಂಡ್ಯಕ್ಕೆ ಯಾರು ಲೋಕಸಭಾ ಅಭ್ಯರ್ಥಿ ಅನ್ನುವಂತಹ ಪ್ರಶ್ನೆ ಇದೆ. ಕಾಂಗ್ರೆಸ್ ಯಾರ ಹೆಸರನ್ನ ಫೈನಲ್ ಮಾಡುತ್ತೆ? ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ ಸಚಿವ ಚಲುವರಾಯಸ್ವಾಮಿ ಅವರ ಹೇಳಿಕೆ.
ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ನಾವು. ಆಗಲಿ, ಅದು ಅವ್ರ ಪಕ್ಷಕ್ಕೆ ಬಿಟ್ಟದ್ದು. ಜೆ ಡಿ ಎಸ್ ಅಲ್ಲಿ ಬಿ ಜೆ ಪಿನಲ್ಲಿ ಯಾರು ಹಾಕ್ತಾರೆ ಯಾರು ಬಿಡ್ತಾರೆ ಅದು ನಮಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಅವ್ರು ಯಾರನ್ನಾರು ಫಿಕ್ಸ್ ಮಾಡ್ಕೊಳ್ಳಿ. ಬಟ್ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ನಾವೆಲ್ಲ ಶಾಸಕರು, ಕಾರ್ಯಕರ್ತರು, ಲೀಡರ್ಗಳು ಕೂತ್ ಡಿಸ್ಕಸ್ ಮಾಡಿ ನಮ್ಮ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ನಾವು ತಯಾರಾಗಿದ್ದೀವಿ. ಇನ್ನೂ ಹೆಸರನ್ನ ಬಿಡುಗಡೆ ಮಾಡಿಲ್ಲ, ಸಂದರ್ಭ ಬಂದಾಗ ಬಿಡುಗಡೆ ಮಾಡ್ತೀವಿ. ನೋಡಪ್ಪ, ಆ ಥರದ್ದು ಹೈಕಮಾಂಡು ಯಾರನ್ನೂ ಮಂತ್ರಿಗಳನ್ನ ನಿಂತ್ಕೋಬೇಕು ಅಂತೇಳಿ ಎಲ್ಲೂ ಸೂಚನೆ ಕೊಟ್ಟಿಲ್ಲ. ನಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಿಲ್ಲ, ನಮ್ಮ ಹೈಕಮಾಂಡು ರಾಜ್ಯದ ಹೈಕಮಾಂಡು ಚರ್ಚೆ ಆಗಿಲ್ಲ. ಆದರೆ ಪ್ರತಿ ಜಿಲ್ಲಾ ಮಂತ್ರಿಗಳಿಗೂ ಒಂದು ಸಂದೇಶ ಇದೆ, ಸೂಚನೆ ಇದೆ. ಎಲ್ಲ ಶಾಸಕರನ್ನ, ಕಾರ್ಯಕರ್ತರನ್ನ, ಮುಖಂಡರನ್ನ ಒಗ್ಗೂಡಿಸ್ಕೊಂಡು ಅಭ್ಯರ್ಥಿನ ಆಯ್ಕೆ ಮಾಡಬೇಕು, ಗೆಲ್ಲಿಸೋ ಜವಾಬ್ದಾರಿನ ನೀವೇ ತಗೋಬೇಕು, ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಪಕ್ಷ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದನ್ನು ನಾವು ಶಿರ್ಸಾ ವಹಿಸಿ ಮಂಡ್ಯ ಜಿಲ್ಲಾ ನಾನು, ನನ್ನ ಶಾಸಕರು, ನಮ್ಮ ಲೀಡರ್ಗಳು, ಎಲ್ಲ ಕಾರ್ಯಕರ್ತರು ಉಳಿಸ್ಕೋತೀವಿ. ಆ ಪ್ರಶ್ನೆ ಉದ್ಭವ ಆಗಲ್ಲ. ನಾನು ನಾನು ನನ್ನ ಮನೆಯವರು ಯಾರೂ ಕ್ಯಾಂಡಿಡೇಟ್ ಆಗಲ್ಲ. ಅವ್ರು ಕೇಳೋದ್ರಲ್ಲಿ ಹೇಳೋದ್ರಲ್ಲಿ ಯಾರ್ದು ತಪ್ಪಿಲ್ಲ. ಆದರೆ ನಾನು ನನ್ನ ಮನೆಯವರು ಯಾರೂ ಕ್ಯಾಂಡಿಡೇಟ್ ಆಗಲ್ಲ. ಸೂಕ್ತವಾದಂಥ ಕ್ಯಾಂಡಿಡೇಟ್ನ ತೀರ್ಮಾನ ಮಾಡಿಬಿಟ್ಟಿದ್ದೀವಿ, ಅದನ್ನು ಘೋಷಣೆ ಮಾಡೋದಷ್ಟೇ ಬಾಕಿ.